ಇರ್ತದೆ ಅದು.
ಡಿಸಿಎಂ ಡಿಕೆ ಶಿವಕುಮಾರ್ಗೆ ಮತ್ತೆ ನಿರಾಸೆ ಉಂಟಾಗಿದೆ. ರಾಹುಲ್ ಭೇಟಿ ಸಾಧ್ಯವಾಗದೆ ಡಿಕೆಶಿ ವಾಪಸ್ಸಾಗಿದ್ದಾರೆ. ಬೆಳಗ್ಗೆಯೇ ರಾಹುಲ್ ವಿದೇಶಕ್ಕೆ ತೆರಳಿರುವ ಮಾಹಿತಿ ಬಂದಿರುವಂಥದ್ದು. ಪವರ್ ಶೇರ್ ಫೈಟ್ ಮಧ್ಯೆ ವಿದೇಶಕ್ಕೆ ರಾಹುಲ್ ಗಾಂಧಿ ತೆರಳಿರುವಂಥದ್ದು. ರಾಹುಲ್ ಭೇಟಿ ಆಗಲೇಬೇಕೆಂದು ಬಂದಿದ್ದ ಡಿಕೆಶಿ ನಿನ್ನೆ ರಾತ್ರಿ ಈಗಾಗಲೇ ರಾಹುಲ್ ಭೇಟಿ ಆಗಲೇಬೇಕೆಂತ ಹೇಳಿ ಡಿಕೆಶಿ ದೆಹಲಿಗೆ ತೆರಳಿದ್ರು. ಆದರೆ ಭೇಟಿಯಾಗದೆ ವಾಪಸ್ ಹೋಗಿದ್ದಾರೆ. ನಿನ್ನೆ ರಾತ್ರಿ ದೆಹಲಿಯಲ್ಲೇ ಉಳಿದಿದ್ದ dk brothers ರಾಹುಲ್ ಭೇಟಿ ಸಾಧ್ಯವಾಗದೆ ವಾಪಸ್ಸಾದ ಡಿಕೆಶಿ.